ಆತ್ಮೀಯರೇ, ಸಾಗರದಲ್ಲಿ ಗೋ ಕಳ್ಳತನ ಅವ್ಯಾಹತವಾಗಿ ನಡೀತಾ ಇದೆ. ಇದಕ್ಕೆ ನಾವು ವಿಶ್ವಹಿಂದೂ ಪರಿಷತ್ ಭಜರಂಗ ದಳದಿಂದ ಪೊಲೀಸ್ ಇಲಾಖೆಗೆ ಪ್ರತಿ ಬಾರಿಯೂ ಮನವಿಯನ್ನು ಕೊಡ್ತಾ ಇದ್ದೇವೆ. ಆದ್ರೆ ಪೊಲೀಸ್ ಇಲಾಖೆ ತಕ್ಕ ಮಟ್ಟಿಗೆ ಕೆಲಸ ಮಾಡ್ತಾ ಇದೆ. ಆದ್ರೆ ಇನ್ನೂ ತನಕ ಗೋಕಳ್ಳರನ್ನ ಬಂಧನ ಮಾಡಿಲ್ಲ. ನಿನ್ನೆ ಸಹ ಡಿವೈಎಸ್ಪಿ ಅವ್ರನ್ನ ನಾವು ಭೇಟಿಯಾಗಿದ್ದೀವಿ. ಇದಕ್ಕೆ ಕೂಡಲೇ ಕ್ರಮ ಆಗಬೇಕು, ಗೋಕಳ್ಳರನ್ನ ಬಂಧಿಸಬೇಕು, ಹಾಗೆ ಅವರು ತರುವಂತಹ ವಾಹನಗಳನ್ನ ಸೀಸ್ ಮಾಡಬೇಕು ಅಂತ ಹೇಳಿ ನಿನ್ನೆ ಸಹ ಮನವಿ ಕೊಟ್ಟಿದ್ದೀವಿ. ಇವತ್ತು ಸಾಗರದ ನಗರಸಭೆ ಅಧ್ಯಕ್ಷರಿಗೂ ಸಹ ಮನವಿ ಮಾಡಿದ್ದೀವಿ. ಕಾರಣ, ಬೀಡಾಡಿಗಳ ದನಗಳ ಸಂಖ್ಯೆ ಸಾಗರದಲ್ಲಿ ಅತಿ ಹೆಚ್ಚು ಆಗಿದೆ. ಅಪಘಾತವಾಗಿ ಗೋವುಗಳು ನರಳಾಡ್ತಾ ಇದ್ದಾವೆ. ಹಾಗೆ ಗೋಕಳ್ಳರ ಕಾಟ, ಐಷಾರಾಮಿ ಕಾರುಗಳಲ್ಲಿ ರಾತ್ರಿ ಸಮಯದಲ್ಲಿ ಬಂದು ಮಲಗಿದಂತಹ ಗೋವುಗಳಿಗೆ ಬ್ರೆಡ್ನಲ್ಲಿ ಮತ್ತು ಬರುವಂತಹ ಔಷಧಿಯನ್ನು ನೀಡಿ ಹಿಂಸಾತ್ಮಕವಾಗಿ ಒಂದೇ ಒಂದು ವಾಹನದಲ್ಲಿ ಏನು ಮೂರು ಜನಗಳು ಕೂರುವಂತಹ ಸೀಟಲ್ಲಿ ಐದಾರು ದನಗಳನ್ನ ತುಂಬಿ ಇವರು ಹಿಂಸಾತ್ಮಕವಾಗಿ ತಗೊಂಡೋಗಿ ಕಸಾಯಿಖಾನೆಗೆ ತಗೊಂಡೋಗ್ತಿದ್ದಾರೆ. ಹಾಗೆ ಬಕ್ರೀದ್ ಹಬ್ಬ, 7ನೇ ತಾರೀಕು ಬಕ್ರೀದ್ ಹಬ್ಬ ಇದೆ. ಏನು ಗೋವಿನ ರೇಟು ಇದು ಮಂಗಳೂರು ಭಾಗದಲ್ಲಿ ತುಂಬಾ ಆಗಿದೆ ಅಂತೆ. ಆ ಕಾರಣಕ್ಕೆ ಇಲ್ಲಿಂದ ಅಲ್ಲಿ ಕರ್ಕೊಂಡು ಹೋಗ್ತಾರ ಅಂತ ನಿನ್ನೆ ಒಬ್ರು ಸ್ಥಳೀಯ ಪೊಲೀಸರು ಮಾಹಿತಿ ಕೊಟ್ರು. ಇದನ್ನ ನಿಲ್ಲಿಸಬೇಕು, ಇಲ್ಲದಿದ್ರೆ ಸಾಗರದಲ್ಲಿ ಬೃಹತ್ ಪ್ರತಿಭಟನೆ ಮಾಡ್ತೀವಿ. ಇನ್ನು ಮುಂದೆ ಯಾವುದೇ ವಾಹನಗಳು ನಮಗೆ ನಮ್ಮ ಕೈಯಲ್ಲಿ ಸಿಕ್ಕಿದ್ರೆ, ಬಜರಂಗ ಕೈಗೆ ಸಿಕ್ಕಿದ್ರೆ ಸುಟ್ಟಾಕ್ತೀವಿ ಅಂತ ನೇರ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ.
ಏನ್ ಓನರ್ಗಳಿದ್ದಾರೆ, ಅವರ ಏನು ಅದು ಹಾಲ್ ಕೊಡತ್ತೆ, ಹಾಲ್ ಕೊಟ್ಟಾಗ ಮಾತ್ರ ಅದೇನು ಸ್ವಲ್ಪ ಒಂದು 5-6 ತಿಂಗಳುಗಳು ಮಾತ್ರ ಅದನ್ನ ಮನೇಲಿ ಇಟ್ಕೋತಾರೆ. ಆಮೇಲೆ ತಗೊಂಡ್ಬಂದು ರೋಡಿಗೆ ಬಿಡ್ತಾರೆ. ಅಕಸ್ಮಾತ್ ಏನಾದ್ರೂ ಬಜರಂಗ ದಳ ಕಾರ್ಯಕರ್ತರು ಆ ಗೋವುಗಳನ್ನ ತಗೊಂಡೋಗಿ ಏನಾದ್ರು ಕರು ಹಾಕಿದೆ ಅಥವಾ ಸಾಕುವಂತ ಮನೆಗಳಿಗೆ ಕೊಟ್ಟಾಗ ಅವ್ರೇನಂತಾರೆ, ನಮ್ದು ದನಗಳು ಹೇಗ್ ತಗೊಬಂದ್ರಿ ಅಂತ ಹೇಳಿ ಅದನ್ನ ದೌರ್ಜನ್ಯ ಮಾಡಿ ತಗೊಂಡ್ ಹೋಗ್ತಾರೆ. ಇವಾಗ ಏನಾಗತ್ತಂತ ಹೇಳಿದ್ರೆ, ಅದು ಗೋ ಏನ್ ಹಾಲ್ ಕೊಡ್ತಾ ಇದೆ ಅವಾಗ ಮಾತ್ರ ನಿಮ್ಗೆ ಗೋಪ್ರೇಮ ನೆನಪಾಗತ್ತೆ. ಇಲ್ಲ ಟೈಮಲ್ಲಿ ಬೇರೆ ಟೈಮಲ್ಲಿ ಅದನ್ನ ಬೀದಿ ಮೇಲೆ ಬಿಟ್ಬಿಡ್ತೀರಾ. ಅದರಿಂದ ಸಾರ್ವಜನಿಕರಿಗೆ ಎಷ್ಟು ತೊಂದರೆ ಆಗ್ತಾ ಇದೆ, ಗೋವುಗಳಿಗೆ ತೊಂದರೆ ಆಗ್ತಾ ಇದೆ. ಆ ಪೆಟ್ಟಾದವಾಗ ಬಜರಂಗ ದಳದವ್ರು ನೆನಪಾಗ್ತಾರೆ. ನಾನು ಹೇಳೋದು ನಗರಸಭೆ ಎಷ್ಟು ಅದನ್ನ ಮುತುವರ್ಜಿ ವಹಿಸ್ಬೇಕು, ಹಾಗೆ ಸಾಗರದ ಜನತೆನೂ ಕೂಡ ಮುತುವರ್ಜಿ ವಹಿಸ್ಬೇಕು. ಬರೀ ಬಜರಂಗ ದಳದವ್ರು ಇರೋದು, ಕಾರ್ಯಕರ್ತರು ಇರೋದು ಬರೀ ಗೋಸೇವೆ ಮಾಡಕ್ಕೆ ಅನ್ನೋ ಒಂದು ಎಲ್ಲರಿಗೂ ತಲೆಯಲ್ಲಿ ಕೂತ್ಕೊಬಿಟ್ಟಿದೆ. ಅದ್ರ ಜೊತೆಗೆ ಸಾರ್ವಜನಿಕರ ಒಂದು ಕರ್ತವ್ಯ ಏನು ಅನ್ನೋದು ಪ್ರತಿಯೊಬ್ರು ಗೋಗಳನ್ನ ಸಾಕಂತ ಎಲ್ಲ ಮನೆಯವರು ಕೂಡ ಇದನ್ನ ಅರ್ಥ ಮಾಡ್ಕೋಬೇಕು. ಮತ್ತೆ ಐಷಾರಾಮಿ ಕಾರುಗಳಲ್ಲಿ, ಪ್ಯಾಸೆಂಜರ್ ಕಾರುಗಳಲ್ಲಿ ಗೋಗಳನ್ನ ತುಂಬಕ್ಕೆ ಪರ್ಮಿಷನ್ ಯಾರು ಕೊಡ್ತಾ ಇದಾರೆ ಇವ್ರಿಗೆ? ಅದನ್ನ ಖಂಡಿತವಾಗ್ಲೂ ಅದು ತುಂಬಾ ತಪ್ಪು. ಪ್ಯಾಸೆಂಜರ್ ಕೂರುವಂತ ಗಾಡಿಗಳಲ್ಲಿ ಅದನ್ನ ಗೋಗಳನ್ನ ತುಂಬಾ ಹಿಂಸೆ ಹಿಂಸೆ ಮಾಡ್ಕೊಂಡು ತುಂಬ್ಕೊಂಡು ಹೋಗಿ ಅದನ್ನ ಸಿಕ್ಕದಾವಾಗ ಅದನ್ನ ಸಂತೋಷ ಹೇಳಿದ ಹಾಗೆ ಅದನ್ನ ಸುಟ್ಟಕ್ಕ ಕೆಲಸಗಳನ್ನ ಖಂಡಿತವಾಗ್ಲೂ ನಾವು ಪೊಲೀಸರು ಬರೋದ್ರೊಳಗೆ ಅದನ್ನ ಮಾಡೋ ಮಾಡೋ ಕೆಲಸಗಳನ್ನ ಮುಂದಿನ ದಿನಗಳಲ್ಲಿ ಖಂಡಿತ ಮಾಡೇ ಮಾಡ್ತೀವಿ. ದಿನ ದಿನ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಿದೆ ಸಾಗರದಲ್ಲಿ ಗೋಕಳ್ಳತನ. ಇದಕ್ಕೆಲ್ಲದಕ್ಕೂ ಒಂದು ಕಡಿವಾಣ ಹಾಕ್ಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದೀನಿ.